ಇನ್ನು ಈ ಸರಳವಾದಂತಹ ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮನೆ ಕಟ್ಟುವಂಥ ಯೋಗ ಬಂದೇ ಬರುತ್ತೆ. ಅದು ಏನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲೂ ಕೂಡ ನಿಮ್ಮ ವೀಕ್ನೆಸ್ಸನ್ನು ಹೇಳಿಕೊಳ್ಳಬಾರದು, ಗೊತ್ತಲ್ಲ? ಅದನ್ನು ಮಾಡ್ಕೊಳ್ಳಿ. ಈ ವೀಕ್ನೆಸ್ಸನ್ನು ಹೇಳ್ಕೊಳ್ಳೋದ್ರಿಂದನೂ ಕೂಡ ಮೋಸ ಮಾಡುವಂಥವ್ರು ಜಾಸ್ತಿ ಆಗ್ತಾರೆ. ಇದೇ ಈ ಕುಂಡಲಿ ತಂತ್ರದ ವಿಚಾರ. ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲೂ ಕೂಡ ನಿಮ್ಮ ವೀಕ್ನೆಸ್ಸನ್ನು ಹೇಳಿಕೊಳ್ಳಬಾರದು, ಗೊತ್ತಲ್ಲ? ಅದನ್ನು ಮಾಡ್ಕೊಳ್ಳಿ. ಈ ವೀಕ್ನೆಸ್ಸನ್ನು ಹೇಳ್ಕೊಳ್ಳೋದ್ರಿಂದನೂ ಕೂಡ ಮೋಸ ಮಾಡುವಂಥವ್ರು ಜಾಸ್ತಿ ಆಗ್ತಾರೆ. ಇದೇ ಈ ಕುಂಡಲಿ ತಂತ್ರದ ವಿಚಾರ. ಸೈನಸ್ ಪ್ರಾಬ್ಲಮ್ಮು ಅಂತ. ಈ ಸೈನಸ್ ಪ್ರಾಬ್ಲಮ್ಮು ಅಂತಂದರೆ ಯಾವಾಗಲೂ ಸೀನು ಆಗುವಂಥದ್ದು, ನೆಗಡಿ ಆಗುವಂಥದ್ದು, ಬಂತು ಅಂತಂದರೆ ಹದಿನೈದು ದಿನ ಹೋಗದೇ ಇರೋಂಥದ್ದು, ಸಿಕ್ಕಾಪಟ್ಟೆ ಸೀನು, ನೆಗಡಿ, ತಲೆನೋವು, ತಲೆ ಸಿಡಿತ, ಇದು ಇದಕ್ಕೆ ನೀವು ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಾ ಇತ್ತು ಅಂದರೆ ಸೈನಸ್ ಪ್ರಾಬ್ಲಮ್ಮು ಅಂತ. ಈ ಸೈನಸ್ ಪ್ರಾಬ್ಲಮ್ಮು ಅಂತಂದರೆ ಯಾವಾಗಲೂ ಸೀನು ಆಗುವಂಥದ್ದು, ನೆಗಡಿ ಆಗುವಂಥದ್ದು, ಬಂತು ಅಂತಂದರೆ ಹದಿನೈದು ದಿನ ಹೋಗದೇ ಇರೋಂಥದ್ದು, ಸಿಕ್ಕಾಪಟ್ಟೆ ಸೀನು, ನೆಗಡಿ, ತಲೆನೋವು, ತಲೆ ಸಿಡಿತ, ಇದು ಇದಕ್ಕೆ ನೀವು ಈ ಒಂದು ಸೂರ್ಯ ಮುದ್ರೆಯನ್ನು ಮಾಡಿ ನೋಡಿ. ಹೆಬ್ಬೆರಳು ಪ್ಲಸ್ ಉಂಗುರ, ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸಿ, ತೋರ್ಬೆರಳು ಮಧ್ಯದ ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ. ಇದನ್ನು ಹತ್ತು ನಿಮಿಷಗಳ ಕಾಲ ಮಾಡಿ, ಖಂಡಿತ ಸೈನಸ್ ಪ್ರಾಬ್ಲಮ್ ಹೊರಟು ಹೋಗುತ್ತದೆ. ಹೌದಲ್ಲ? ಇದು ವಿಶೇಷವಂತ ಮುದ್ರೆ ಇದು. ಇದನ್ನು ಮಾಡಿ ಪ್ರತಿನಿತ್ಯ ಹತ್ತು ನಿಮಿಷಗಳ ಕಾಲ ಮಾಡಿ, ಸೈನಸ್ ಪ್ರಾಬ್ಲಮ್ ಅನ್ನುವಂಥದ್ದೇ ಇರೋದಿಲ್ಲ. ಗೊತ್ತಲ್ಲ? ಇದು ವಿಶೇಷ ಒಂದು ಮುದ್ರೆಯ ವಿಚಾರ. ನಮ್ಮ ವೀಕ್ನೆಸ್ಸನ್ನು ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಹೇಳ್ಕೋಬಾರ್ದು. ಹೇಳ್ಕೋತು ಅಂತಂದ್ರೆ ಏನು ಗೊತ್ತಾ? ಥೂ, ಇವನಿಷ್ಟು ಚೀಪ ಚೀಪ್ ವ್ಯಕ್ತಿನ ಅಂತ ಅವರು ತಪ್ಪು ತಿಳ್ಕೊತಾರೆ. ಜೊತೆಗೆ ಇನ್ನೊಂದು ಏನು ಅಂತಂದರೆ ನಿಮ್ಮ ಮೇಲೆ ಒಂದು ತಾತ್ಸಾರ ಮನೋಭಾವನೆ ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ವೀಕ್ನೆಸ್ಸನ್ನು ಹೇಳಲೇಬಾರ್ದು. ಯಾವುದೇ ಕಾರಣಕ್ಕೂ ವೀಕ್ನೆಸ್ಸನ್ನು ಯಾವುದೇ ಕಾರಣಕ್ಕೂ ಈ ಥರ ನನಗೆ ಒಂದು ಆಸೆ ಇತ್ತು, ಏನೊಂದು ಕುದುರೆ ಬಾಲ ಕಟ್ಟಿದೆ, ಯಾವುದೊಂದು ಹೆಣ್ಣಿನ ಸವಾಸ ಇತ್ತು, ಹೋಗ್ಬಿಟ್ಟೆ, ಈ ಥರ ದುಡ್ಡೆಲ್ಲ ಕಳ್ಕೊಬಿಟ್ಟೆ, ಎಲ್ಲ ಕಿತ್ಕೊಬಿಟ್ಲು, ನನ್ನ ಹೆಂಡ್ತಿಗೆ ಮೋಸ ಮಾಡಿ, ಇದೆಲ್ಲ ಹೇಳ್ತು ಅಂತಂದರೆ ಇವ್ನು ಹೆಂಡ್ತಿಗೆ ಮೋಸ, ನನಗೆ ಮೋಸ ಮಾಡಲ್ವಾ ಅಂತ ಇನ್ನೊಬ್ಬಳು ತಿಳ್ಕೊತಾಳೆ.
ಯಾವುದೇ ಕಾರಣಕ್ಕೂ ವೀಕ್ನೆಸ್ಸನ್ನು ಹೇಳ್ಕೊಳ್ಳೋಕ್ಕೇ ಹೋಗಬಾರ್ದು. ವೀಕ್ನೆಸ್ಸನ್ನು ಹೇಳ್ಕೊತು ಅಂತಂದರೆ ದೊಡ್ಡ ಸಮಸ್ಯೆ. ಕುಂಡಲಿ ತಂತ್ರ ಹಾಗೂ ಮುದ್ರಾ ಯೋಗದ ಆನ್ಲೈನ್ ಕ್ಲಾಸನ್ನು ಕೂಡ ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ನಾನು ಹೆಚ್ಚಿನ ಮಾಹಿತಿ ನಿಮ್ಗೆ ಆಫೀಸಲ್ಲಿ ನೀವು ಫೋನ್ ಮಾಡಿ ತಿಳ್ಕೊಳ್ಳಿ. ಈ ಒಂದು ಅದ್ಭುತವಾದಂತಹ ಒಂದು ಆನ್ಲೈನ್ ಕ್ಲಾಸ್ ಇದು. ಕುಂಡಲಿನಿ ಜಾಗೃತಿ ಆಗುತ್ತೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಥ, ವಿಶುದ್ಧ, ಆಜ್ಞಾ, ಸಹಸ್ರ ಚಕ್ರಗಳ ಆಕ್ಟಿವೇಶನ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲು ಇದನ್ನು ಮಾಡ್ಕೊಂಡು ಹಣಕಾಸಿನ ಸಮಸ್ಯೆ, ಮತ್ತು ಫ್ಯಾಮಿಲಿ ಪ್ರಾಬ್ಲಮ್ಮು, ಮತ್ತು ಜನವಶೀಕರಣ, ಧನವಶೀಕರಣ ಎಲ್ಲವೂ ಕೂಡ ಆಗ್ತಾ ಬರುತ್ತೆ. ಫೋ ಟೋಟಲ್ ಒಂದು ಸೂಪರ್ ಹ್ಯೂಮನ್ ಆಗ್ತೀರ ನೀವು, ಹೀರೋ ಹೀರೋಯಿನ್ಗಳ ಥರ ಆಗ್ತೀರ. ಅಷ್ಟು ಅದ್ಭುತವಾದಂತಹ ಒಂದು ಆನ್ಲೈನ್ ಕ್ಲಾಸು ಇದನ್ನು. ಇದನ್ನು ನೀವು ಮಿಸ್ ಮಾಡದೆ ಜಾಯ್ನ್ ಆಗಿ, ಖಂಡಿತವಾಗ್ಲೂ ಚೆನ್ನಾಗಿ ಆಗೇ ಆಗ್ತೀರ, ಒಳ್ಳೇದಾಗೇ ಆಗ್ತೀರ. ನಾನು ಹೇಳ್ಕೊಟ್ಬಿಡ್ತೀನಿ, ಅದನ್ನು ಮಾಡ್ಕೊಳ್ಳಿ. ಫಾರ್ಟಿ ಏಯ್ಟ್ ಡೇಸಲ್ಲಿ ನಿಮ್ಮ ಜೀವನದ ಒಂದು ಬದಲಾವಣೆ ಗೊತ್ತಲ್ಲ. ಅತ್ಯದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸು, ಇದನ್ನು ಮಿಸ್ ಮಾಡಿಬಿಡಿ. ಕುಂಡಲಿ ತಂತ್ರ, ಈ ಕುಂಡಲಿ ತಂತ್ರ ಒಂದೊಂದೇ ಬೀಜ ಮಂತ್ರಗಳು ಹೇಳ್ತಾ ಹೋಗ್ತು ಅಂತಂದರೆ ನಿಮ್ಮ ನಿಮ್ಮ ದೇಹದಲ್ಲಿ ಚಕ್ರಗಳ ಕ್ಲೀನಾಗಿ ತುಂಬ ಚೆನ್ನಾಗಿ ತಿರ್ತಾ ಹೋಗ್ತವೆ. ನೀವು ಒಂದು ಲಕ್ಷ ದುಡಿತಾರೆ, ಎರಡು ಲಕ್ಷ ದುಡಿತೀರ. ನೀವು ಒಬ್ಬರು ಇಬ್ಬರು ನಿಮ್ಮನ್ನು ಇಷ್ಟಪಡ್ತಾರೆ, ನೂರಾರು ಜನ ಇಷ್ಟಪಡಂಗೆ ಆಗ್ತಾರೆ, ಗೊತ್ತಲ್ಲ. ಎಲ್ಲರೂ ನಿಮ್ಮ ಮಾತನ್ನು ಕೇಳುವಾಗ ಆಗುತ್ತೆ, ನಿಮ್ಗೆ ಒಳ್ಳೆ ಆರೋಗ್ಯ ಸ್ಥಿತಿ ಬಂದ್ಬಿಡ್ತದೆ, ಗೊತ್ತಲ್ಲ. ಯಾವುದೇ ರೀತಿಯಂಥ ಸಮಸ್ಯೆಗಳು, ಕಾನೂನಿನ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಸೋಷಿಯಲ್ ಸ್ಟೇಟಸಲ್ಲಿ ಯಾವ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಆಗೋದಿಲ್ಲ. ಅಂತ ಅತ್ಯದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸು, ಇದನ್ನು ಮಿಸ್ ಮಾಡದೆ ನೀವು ಎಲ್ಲರೂ ಕೂಡ ಜಾಯ್ನ್ ಆಗಿ. ಹೆಚ್ಚಿನ ಮಾಹಿತಿಗೆ ನಮ್ಮ ಕಚೇರಿಗೆ ಅಂದರೆ ಆಫೀಸ್ಗೆ ನೀವು ಕಾಲ್ ಮಾಡಿ ಫುಲ್ಲು ಡೀಟೇಲ್ಸನ್ನು ನೀವು ತಿಳ್ಕೊಬೋದು, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸ್, ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ. ಮುದ್ರೆಗಳಿಂದನೂ ಕೂಡ ಇವು ಅನೇಕ ರೀತಿಯಂಥ ಕಾಯಿಲೆಗಳನ್ನು ಗುಣ ಮಾಡ್ಕೊಬಿಡ್ಬೋದು, ಗೊತ್ತಲ್ಲ. ಈ ಆನ್ಲೈನ್ ಕ್ಲಾಸ್ಗೆ ಮರೆಯದೆ ಮಿಸ್ ಮಾಡದೆ ಎಲ್ಲರೂ ಕೂಡ ಜಾಯ್ನ್ ಆಗಿ, ಅದು ಆಮೇಲೆ ರಿಸಲ್ಟ್ ನೋಡಿ, ಗೊತ್ತಲ್ಲ. ಈಗಾಗಲೇ ಸಾಕಷ್ಟು ಜನ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿದ್ದರೆ, ನೀವು ಕೂಡ ಭಾಗಿಯಾಗಿದ್ದರೆ ಅದನ್ನು ಉಪಯೋಗ ಪಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವೀಕ್ನೆಸ್ಸನ್ನು ಹೇಳ್ಕೊಳ್ಳೋಕ್ಕೇ ಹೋಗಬಾರ್ದು. ವೀಕ್ನೆಸ್ಸನ್ನು ಹೇಳ್ಕೊತು ಅಂತಂದರೆ ದೊಡ್ಡ ಸಮಸ್ಯೆ. ಇವಾಗ ನಂಗೆ ಯಾವುದೋ ಬಿಸ್ನೆಸ್ ಲಾಸ್ ಆಗೋಯಿತು, ನಾನು ಇಂಥ ತಪ್ಪು ಕೆಲಸ ಮಾಡಿಬಿಟ್ಟೆ ಅಂತ ಹೇಳ್ಕೊತಾರೆ ಅಂದ್ಕೊಳ್ಳಿ, ಗೊತ್ತಲ್ಲ. ಆ ಒಂದು ವೀಕ್ನೆಸ್ ಇತ್ತು ಅಂತಂದರೆ ಏನು ಪ್ರಾಬ್ಲಮ್ಮು ಮೇಯ್ನಾಗಿ ಸಮಸ್ಯೆ ಆಗುತ್ತೆ ಅಂತಂದರೆ, ನಾವು ಇವಾಗ ಲಾಸ್ ಆಗೋಯ್ತು ಬಿಸ್ನೆಸ್ಸು ನೋಡಿ, ಯಾರಾದರೂ ದುಡ್ಡು ಕೊಟ್ಬಿಟ್ಟೆ, ನಾನು ಕಳ್ಕೊಬಿಟ್ಟೆ ಮೂರು ಲಕ್ಷ, ಅವ್ನು ಪ್ಲ್ಯಾನ್ ಮಾಡ್ಕೋತಾನೆ. ಏನು ಪ್ಲ್ಯಾನ್ ಮಾಡ್ಕೋತಾರೆ? ಅವನು ಎಷ್ಟು ಸುಲಭವಾಗಿ, ಎಷ್ಟು ದಡ್ಡ ಇವನು, ಏನೋ ಒಂದು ಸು ಸುಳ್ಳು ಪಳ್ಳು ಮಾತು ಹೇಳ್ಬಿಟ್ಟು ಅವನು ಒಂದು ಮಾತು ಕಳ್ಕೊಬಿಟ್ನಲ್ಲ ಅವನು, ಅವನ ಮೂವತ್ತು ನನಗೊಂದು ಅವನ ಹತ್ರ ಮೂವತ್ತು ನನ್ನ ಹತ್ರ ಒಂದು ಮೂವತ್ತು ಸಾವಿರನ ಕಳ್ಕೊಳ್ಳಿ ಬಿಡು, ಲಾಭ ಮಾಡ್ಕೊಳ್ಳೋಣ ಅಂತ ಅವನು ಪ್ಲ್ಯಾನ್ ಮಾಡ್ತಾನೆ. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲೂ ಕೂಡ ನಿಮ್ಮ ವೀಕ್ನೆಸ್ಸನ್ನು ಹೇಳಿಕೊಳ್ಳಬಾರದು.
ಗೊತ್ತಲ್ಲ, ಅದನ್ನು ಮಾಡ್ಕೊಳ್ಳಿ. ಈ ವೀಕ್ನೆಸ್ಸನ್ನು ಹೇಳ್ಕೊಳ್ಳೋದ್ರಿಂದನೂ ಕೂಡ ಮೋಸ ಮಾಡುವಂಥವ್ರು ಜಾಸ್ತಿ ಆಗ್ತಾರೆ. ಇದೇ ಈ ಕುಂಡಲಿ ತಂತ್ರದ ವಿಚಾರ. ಇನ್ನು ಈ ಸರಳವಾದಂತಹ ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮನೆ ಕಟ್ಟುವಂಥ ಯೋಗ ಬಂದೇ ಬರುತ್ತೆ. ಅದೇನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡ್ಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಮನೆ ಕಟ್ಟುವಂತಹ ಒಂದು ಯೋಗ ಬಂದೇ ಬರುತ್ತೆ. ಏನು ಮಾಡಬೇಕು ಅಂತ ನಾವು ಯಾವುದೇ ಒಂದು ಪುಣ್ಯಕ್ಷೇತ್ರ ಅಂದರೆ ನದಿಯ ಪಕ್ಕದಲ್ಲಿ ಇರುವಂಥದ್ದು ಪುಣ್ಯಕ್ಷೇತ್ರ. ನದಿಯ ಪಕ್ಕದಲ್ಲಿ ಅಥವಾ ನದಿಯ ಆಸುಪಾಸು ಅಥವಾ ನದಿ ಸುತ್ತ ಒಂದು ಒಂದು ಅರ್ಧ ಕಿಲೋಮೀಟ್ರ್, ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಇತ್ತು ಅಂತಂದರೆ ಅದು ಪುಣ್ಯಕ್ಷೇತ್ರ. ಅದು ವೆರಿ ಪವರ್, ಅದು ಕರ್ಮಗಳನ್ನು ಕಳೆಯುವಂತಹ ಒಂದು ಪುಣ್ಯಕ್ಷೇತ್ರ, ಗೊತ್ತಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಿ ಅಂತ ಅಂತಂದರೆ ಆ ಒಂದು ಜಾಗದಲ್ಲಿ ಕಲ್ಲನ್ನು ಕಟ್ಟಬೇಕು. ನದಿಯ ದಡದಲ್ಲಿ, ಗೊತ್ತಲ್ಲ, ಒಂದು ಒಂದು ಕಲ್ಲನ್ನು ಕಟ್ಟುವಂಥದ್ದು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ದೊಡ್ಡ ಕಲ್ಲು, ಅದ್ರ ಮೇಲೆ ಒಂದು ಚಿಕ್ಕ ಕಲ್ಲು, ಅದ್ರ ಮೇಲೆ ಒಂದು ಚಿಕ್ಕ ಕಲ್ಲು, ಅದ್ರ ಮೇಲೆ ಒಂದು ಚಿಕ್ಕ ಕಲ್ಲು, ಅದ್ರ ಮೇಲೆ ಒಂದು ಚಿಕ್ಕ. ಇದು ಎರಡು ಸಾವಿರ ಹದಿನಾರನೇ ಇಸ್ವಿಲಿ ಈ ಒಂದು ತಂತ್ರವನ್ನು ಹೇಳಿದ್ದು. ಆಮೇಲೆ ಅದು ಜನಗಳಿಗೆ ಅದು ಪ್ರಚಲಿತ ಆಗಿ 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 ಯಾವುದೇ ಒಂದು ಪುಣ್ಯಕ್ಷೇತ್ರದಲ್ಲೂ ಕೊಡಿದ್ರೆ ಕಲ್ಲನ್ನು ಕಟ್ತಾರೆ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಮನೆ ಕಟ್ಟುವಂಥ ಯೋಗ ಬರಲಿ ಅಂತ. ಅದಕ್ಕೋಸ್ಕರ ನೀವು ಅದನ್ನು ಕಲ್ಲನ್ನು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದೊಂದು ಮೇಲೆ ಒಂದು ನೀವು ಜೋಡಿಸಿ ಇಡಬೇಕು. ಮಿನಿಮಮ್ ಐದು ಇಡಲೇಬೇಕು. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾ ಇದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂದರೆ, ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಕೂಡ ನಿವಾರಣೆ ಆಗಿಬಿಡ್ತದೆ. ಇದು ಕರ್ಮ ಕಳೆದಿದ್ರೆ ಮಾತ್ರ ತೊಗೊಳಕ್ಕಾಗೋದು, ಆರ್ಡಿನರಿ ವ್ಯಕ್ತಿಗಳು ತೊಗೊಳೋದಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ನೋಡೋಕ್ಕೂ ಕೂಡ ಆಗೋದಿಲ್ಲ, ಗೊತ್ತಲ್ಲ. ಭಾಳಷ್ಟು ಜನ ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಅಲ್ಲದೆ ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಮಕ್ಕಳು ಓದಬೇಕು, ಎಮ್ ಬಿ ಅದು ಇದು ಮಾಡಬೇಕು, ಏಳೆಂಟು ಲಕ್ಷ ಖರ್ಚಾಗುತ್ತೆ ಅಂತಂದರೆ ಅದಾಗ್ತಾ ಇಲ್ಲ, ಮಕ್ಕಳಿಗೆ ಮದುವೆ ಮಾಡಬೇಕು, ಮತ್ತು ಆಸ್ತಿ ಗೀಸ್ತಿ ಅಂತ ಏನೂ ಮಾಡಿಲ್ಲ ಗುರುಗಳೇ, ಏನು ಮಾಡೋದು ತಲೆ ನಮಗೆ ಕಣ್ಣು ಮುಂದೆ ಇರೋಂಥ ಹುಡುಗರೆಲ್ಲ ನಾವು ಬುದ್ಧಿ ಹೇಳ್ತಾ ಈ ಜೀವನದಲ್ಲಿ ಮುಂದೆ ಬಂದರೆ ದುಡ್ಡು ಸಂಪಾದನೆ ಮಾಡುತ್ತೆ, ಅವರು ಸಂಪಾದನೆ ಮಾಡಿಬಿಟ್ಟು ಫಾರಿನ್ ಟೂರ್ಗೆಲ್ಲ ಹೋಗಿ ಚಿನ್ನ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ಗಿರ್ ತೊಗೊಂಡು ಜೋರಾಗಿದ್ದಾರೆ ಗುರುಗಳೇ, ಆದರೆ ನಾವು ಇನ್ನೂ ಹಂಗೆ ಇದ್ದೀವಿ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂದರೆ ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಹಣಕಾಸಿನ ಅಡೆತಡೆಗಳಾಗದೇ ಇಲ್ಲ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದಕ್ಕಿನ ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ವೇ ಇಲ್ಲ. ಇಟ್ಟರೆ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರುನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ. ಅತ್ಯದ್ಭುತವಾದಂಥ ಒಂದು ಯಂತ್ರ ಇದು. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರ್ತದೆ. ವಿಶೇಷವಾದಂಥ ಒಂದು ಯಂತ್ರ ಸಾಮಾನ್ಯವಾದಂಥ ವ್ಯಕ್ತಿಗಳಿಗೆ ಇದು ಸಿಗೋದೇ ಇಲ್ಲ, ಗೊತ್ತಲ್ಲ. ತುಂಬ ಚೆನ್ನಾಗಾಗತ್ತೆ, ಒಳ್ಳೇದಾಗೇ ಆಗುತ್ತೆ, ಬರುತ್ತೆ. ಇದು ಅದ್ಭುತವಾದಂತಹ ಒಂದು ಯಂತ್ರ. ಹಾಗಾಗಿ ಮರೆಯದೇ ಇದನ್ನು ಜೀವನದಲ್ಲಿ ಅಳವಡಿಸಿ. ಹಣಕಾಸಿಗೆ ಪ್ರಾಬ್ಲಮ್, ಎಂಥ ಸಾಲ ಇದು, ಎಷ್ಟೊಂದು ಜನ ಸೈಟ್ ತೊಗೊಂಡು ಮನೆ ಕಟ್ಬಿಟ್ಟಿದ್ದಾರೆ, ಸಾಲ ಅದನ್ನು ತೊಗೊಂಡೋಗಿ ಆರು ತಿಂಗಳು ವರ್ಷದೊಳಗೆ ಸಾಲ ತೀರಿಸ್ಬಿಟ್ಟಿದ್ದಾರೆ. ನೀವು ಫುಲ್ ಆಗಲಿ ಫಿಫ್ಟಿ ಪರ್ಸೆಂಟ್ ತೀರಲಿ ಬಿಡಿ, ಗ್ರೇಟ್ ಅಲ್ವಾ? ಆಗದೇ ಇರೋಂಥ ಸಾಲ ತೀರದೇ ಇರೋಂಥದ್ದು ಐದು ವರ್ಷ ಹತ್ತು ವರ್ಷದಿಂದ ತೀರ್ತನ ಗ್ರೇಟ್ ಅಲ್ವಾ? ಅದಕ್ಕೋಸ್ಕರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೇದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಮತ್ತು ಐದು ಅಂದರೆ ಬುಧಕಾರಕ, ಭೂಮಿ ವಿಚಾರಕ್ಕೆ ಸಂಬಂಧ. ನೀವು ಮೂರು ಇಡೋದು ನಾಲ್ಕು ಇಡೋದು ಮಾಡೋಕ್ಕೆ ಹೋಗ್ಬೇಡಿ, ಇಟ್ಟರೆ ಐದು ಇಡಿ, ಇಲ್ಲದ್ರೆ ಇಡೋಕ್ಕೆ ಹೋಗಬೇಡಿ, ಗೊತ್ತಲ್ಲ. ಐದು ಕಲ್ಲನ್ನು ಇಟ್ಟು ಇನ್ನೊಂದು ಕಲ್ಲನ್ನು ನೀವು ಆರು ಕಲ್ಲು ತಗೊಳ್ಳಿ, ಐದು ಕಲ್ಲನ್ನು ಜೋಡಿಸಿ ಇನ್ನೊಂದು ಕಲ್ಲನ್ನು ಮನೆಗೆ ತಗೊಬರ್ಬೇಕು. ಆರು ಅಂದರೆ ಶುಕ್ರ, ನಿಮಗೆ ಮನೆ ಕಟ್ಟೋದಕ್ಕೆ ದುಡ್ಡು ಒದಗಿ ಬರುತ್ತದೆ, ಗೊತ್ತಲ್ಲ. ಹಾಗಾಗಿ ಆ ಒಂದು ಅದ್ಭುತವಂತ ತಂತ್ರವನ್ನು ಮಾಡಿ. ನಾನು ಹೇಳಿರೋ ತಂತ್ರ ಎಲ್ಲಿವರೆಗೂ ತಿರುಪ್ತಿಲೆಲ್ಲ ಕಟ್ಟಿದ್ದಾರೆ. ತಿರುಪತಿ, ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ, ಮಹದೇಶ್ವರನ ಬೆಟ್ಟ, ಅದು ಸುಮಾರು ಒಂದು ಎರಡು ಸಾವಿರದ ಹದಿನೇಳನೇ ಇಸ್ವಿಲಿ ನಾನು ಹೇಳಿದ್ದು, ಅದಿಷ್ಟು ಪ್ರಚಲಿತ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಗೊತ್ತಲ್ಲ. ಹಾಗಾಗಿ ಒಬ್ಬರು ಬಾಯಿಂದ ಒಬ್ಬರು ಬಾಯಿಂದ ಒಬ್ಬರು ಬಾಯಿ, ನನ್ನ ಹೆಸರು ಬರಲ್ಲ, ಪರವಾಗಿಲ್ಲ, ಜನಗಳು ಒಂದು ಒಳ್ಳೇದಾಗುತ್ತೆ ತಾನೇ, ಅದಾದರೆ ಸಾಕು. ಧರ್ಮವನ್ನು ಉಳಿಸುವಂಥದ್ದು, ಒಂದು ನಂಬಿಕೆಯನ್ನು ಉಳಿಸುವಂಥದ್ದು, ಶ್ರದ್ಧಾಭಕ್ತಿಯನ್ನು ಉಳಿಸುವಂಥದ್ದು ದೇವರ ಮೇಲೆ, ಇದೆಲ್ಲ ಆಗಲಿ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಅದು ಆಗ್ತಾಯಿದೆ, ಒಳ್ಳೇದಾಗ್ತಾದೆ. ನೀವು ಅದನ್ನು ಕಲ್ಲನ್ನು ಕಟ್ಟಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೇದು ಆಗುತ್ತೆ. ಯಾರ್ಯಾರಿಗೆ ಮನೆ ಕಟ್ಟುವಂತಹ ಯೋಗ ಬರಬೇಕು ಅವ್ರು ನೀವು ಏನು ಮಾಡಿ ಅಂತಂದರೆ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ಇದನ್ನು ಮಾಡಿ, ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಾವು ಮ್ಯಾಟ್ರಿಮೋನಿ ಕೂಡ ಓಪನ್ ಮಾಡಿದ್ದೀವಿ ಅಂತಂದರೆ ವಧುವರರ ಮಾಹಿತಿ ಕೇಂದ್ರ, ಗೊತ್ತಲ್ಲ. ಇದನ್ನು ನಮ್ಮ ಆ್ಯಪು ಇದೆ, website W W dot Aishwarya matrimony dot com ಅಂತಿದೆ. ಅಲ್ಲೂ ಕೂಡ ನೀವು ಪ್ರೊಫೈಲನ್ನು ಉಚಿತವಾಗಿದೆ ಅಪ್ಲೋಡ್ ಮಾಡ್ಬೋದು ಮಾಡ್ಬೋದು. ಮತ್ತು ಆ್ಯಪು ಇದೆ, ಅದರಲ್ಲೂ ಕೂಡ ಅಪ್ಲೋಡ್ ಮಾಡೋದು. ಸಾಕಷ್ಟು ಜನ ಅಪ್ಲೋಡ್ ಮಾಡ್ಕೋತಾ ಇದ್ದಾರೆ. ಅದರಲ್ಲೂ ಕೂಡ ನಿಮಗೆ ಉತ್ತಮವಾದಂತಹ ಒಂದು ವಧುವರರು ಸಿಗ್ತಾ ಹೋಗ್ತಾರೆ. ಇಲ್ಲ ನಮ್ಮ ಹತ್ರ ಸರ್ವೀಸ್ ಬೇಕು ಅಂತಂದರೆ, ಇವಾಗ ಎಕ್ಸಾಂಪಲು ತಾಯಿ ಮಗಳು ಇರ್ತಾರೆ, ಆ ತಾಯಿ ಮಗಳು ಯಾರು ಹುಡ್ಕೋ ಅಂಥವ್ರಿಲ್ಲ, ನೀವೇ ಯಾವ್ದಾದ್ರು ಒಂದು ಪ್ರೊಫೈಲ್ ಮ್ಯಾಚ್ ಮಾಡಿಕೊಡಿ ಅಂತ ನೀವು ಕೊಟ್ಟಾಗ ಕೂಡ ಅದು ಆ ಸರ್ವೀಸು ಕೂಡ ಇದೆ. ಅದನ್ನು ಕೂಡ ನೀವು ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೊಬೋದು. ನಮ್ಮ ಹತ್ರ ಸುಮ್ಮ ಸಾಕಷ್ಟು ಪ್ರತಿದಿನ ಸುಮಾರು ಒಂದು ಜಾತಕಗಳು ಇದೆಲ್ಲ ಬರ್ತಾರೆ. ಒಳ್ಳೆ ಸುಸಂಸ್ಕೃತವಾದಂಥ ಒಂದು ಅರೇಂಜ್ ಮ್ಯಾರೇಜನ್ನು ಕೇಳುವಂಥದ್ದು ಒಂದು ಇದಿದೆ, ಮ್ಯಾಟ್ರಿಮೋನಿ ಇದೆ. ಅದರಲ್ಲೂ ಕೂಡ ನೀವು ಜಾಯ್ನನ್ನು ಆಗ್ಬೋದು.
ಆ ಒಂದು ಸರ್ವೀಸು ಕೂಡ ನಿಮಗೆ ಇರುತ್ತೆ. ನೀವು ಅದನ್ನು ಆಸೆ ಆಫೀಸ್ಗೆ ಫೋನ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಬೋದು. ಅಥವಾ ಉಚಿತವಾಗಿ ನೀವು ಆ್ಯಪು ಮತ್ತು ವೆಬ್ಸೈಟಲ್ಲೂ ಕೂಡ ನೀವು ಅಪ್ಲೋಡನ್ನು ಮಾಡ್ಬೋದು, ಅದು ಉಚಿತವಾಗಿರುತ್ತೆ. ಸರ್ವಿಸ್ ಬೇಕು ಅಂತಂದರೆ ಸುಮ್ಮನೆ ನೀವು ಆಫೀಸಲ್ಲಿ ಫೋನ್ ಮಾಡಿ ಯಾವ ರೀತಿ ಏನು ಅಂತ ತಿಳ್ಕೊಳ್ಳಿ, ಅದಕ್ಕೆ ತಕ್ಕಂಗೆ ನಿಮ್ಗೆ ಅನುಕೂಲ. ತುಂಬ ಡಾಕ್ಟ್ರು, ಇಂಜಿನಿಯರು ಮತ್ತು business professions, I T B ಟಿಲಿರೋ ತುಂಬ ಜನ ಇದ್ದಾರೆ. ನಮಗೆ ಕಡಿಮೆ ಅಂತಂದರೆ ಒಂದು ಐನೂರು ಆರುನೂರು ಪ್ರೊಫೈಲ್ಸ್ ಇದ್ದಾವೆ. ಅದ್ರಲ್ಲಿ ನಿಮ್ಗೆ ಎಲ್ಲ ಕ್ಯಾಸ್ಟ್ ಅವರು ಗೊತ್ತಲ್ಲ, ಎಲ್ಲ ನಮ್ಮ ಹಿಂದೂ ಕಮ್ಯುನಿಟಿ ಎಲ್ಲ ಕ್ಯಾಸ್ಟ್ಗಳದ್ದು ಕೂಡ ನಮ್ಮ ಹತ್ರ ಇದ್ದಾವೆ ಪ್ರೊಫೈಲು. ನೀವು ಅದನ್ನು ಮ್ಯಾಚಿಂಗ್ ಮಾಡ್ಕೋಬೋದು, ಗೊತ್ತಲ್ಲ. ಹಾಗಾಗಿ ಇದು ವಿಶೇಷವಾದಂಥ ಒಂದು ಮಾಹಿತಿ ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಇದ್ರ ಕೂಡ ಉಪಯೋಗವನ್ನು ನೀವು ತಗೋಬೋದು.